ಹುಕ್ಕೇರಿ ತಾಲೂಕಾ ಮತಕ್ಷೇತ್ರದಿಂದ ನಿರ್ದೇಶಕ ಸ್ಥಾನಕ್ಕೆ ಒಂದು ದಿವಸ ನಾಮಪತ್ರ ಸಲ್ಲಿಸಿದೆ ಕ್ಷೇತ್ರವನ್ನು ಹೊರತುಪಡಿಸಿ ಕೂಡ ಕೆಲವೊಂದಿಷ್ಟು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಕೂಡ ಅವಿರೋಧ ಆಯ್ಕೆ ಮಾಡ್ತೇವೆ ಅನ್ನುವಂತ ಚರ್ಚೆಗಳಾಗಿದ್ವು ಬಾಲಚಂದ್ರ ಜಾರಕಿಹೊಳಿ ಅವರು ಸೊ ಈಗ ಸಾಕಷ್ಟು ಜನ ಈಗ ನಿನ್ನೆ ಮಹೇಶ್ ಕುಮಟಳ್ಳಿ ಅವರು ಕೂಡ ನಾಮಪತ್ರ ಸಲ್ಲಿಕೆ ಮಾಡಿದ್ದಾರೆ ನೀವು ಪ್ರಚಾರಕ್ಕೆ ಹೋಗ್ತೀರಾ ಸಪೋರ್ಟ್ ಆಗಿ ಅಲ್ಲಲ್ಲ ಇವತ್ತು ಒಂದು ವಿಷಯ ಹೇಳ್ತೀನಿ ಯಾರು ಅವಿರೋಧ ಆಗ್ತಾವೋ ಏನಂತಾರೋ ಅನ್ನೋದನ್ನ ಆಯಾ ತಾಲೂಕಿನಲ್ಲಿ ತಮ್ಮ ಅವ್ರದೇ ಆಗಿರ್ತಕ್ಕಂಥ ತಾಲೂಕಿನ ಹಿತಚಿಂತಕರು ಇವತ್ತು ದಿವಸ ಪ್ರತಿಯೊಂದು ತಾಲೂಕಿನಲ್ಲಿ ಆ ಅವಿರೋಧ ಮಾಡಬೇಕು ಚುನಾವಣೆ ಮಾಡ್ಬೇಕು ಅನ್ನೋದು ಆ ತಾಲೂಕಿನ ನಿರ್ಣಯ ಆ ತಾಲೂಕಿನ ಜನ ನಿರ್ಣಯ ಮಾಡ್ತಾರೆ ಆ ತಾಲೂಕಿನ ಮತದಾರ ನಿರ್ಣಯ ಮಾಡ್ತಾರೆ ಅದಕ್ಕೆ ರಮ ಬಾಲ್ಚಂದ್ ಜಾರಕಿಹೊಳಿ ಅವರಾಗ್ಲಿ ರಮೇಶ್ ಕತ್ತಿ ಅವರು ಹೇಳೋದಾಗ್ಲಿ ಅದು ಸೂಕ್ತ ಅಲ್ಲಿಸಿ ಬ್ಯಾಂಕ್ ಪೆನಲ್ ಅನ್ನುವಂತ ಪ್ರಶ್ನೆ ಇಲ್ಲ ಒಬ್ಬ ನಿರ್ದರ್ಶಕ ಸ್ಥಾನಕ್ಕೆ ನಾನು ಹುಕ್ಕೇರಿ ಮತಕ್ಷೇತ್ರ ಅಭ್ಯರ್ಥಿ ಇವತ್ತು ನಾಮಪತ್ರ ಸಲ್ಲಿಸಿದೀನಿ ಹದಿನೈದು ತಾಲೂಕುಗಳಿಂದ ಅವರವರು ತಮ್ಮ ನಾಮಪತ್ರಗಳನ್ನ ಸಲ್ಲಿಸ್ತಾರೆ ಪೆನಲ್ ಅನ್ನುವಂತ ಪ್ರಶ್ನೆ ಇಲ್ಲಿವರೆಗೆ ಬಂದಿಲ್ಲ ಬಹುಶಃ ಬರುವುದಿಲ್ಲ ಪ್ರವಾಸ ಈಗ ಮುಂದೆ ಅದನ್ನ ಅದನ್ನ ಅವಶ್ಯಕತೆ ಕಂಡು ಬಂದಲ್ಲಿ ಯಾರಾದ್ರೂ ಯಾವ ಅನ್ನೋಂತ ಆಹ್ವಾನವನ್ನು ಕೊಟ್ರೆ ಕೊಟ್ರೆ ಮಾತ್ರ ಹೋಗ್ತೀನಿ ಕೊಡದೇ ಇದ್ರೆ ಹೋಗೋಣ ಇಲ್ಲಿವರೆಗೂ ಬೇರೆ ಸಂಪರ್ಕ ಮಾಡಿದ ಬಹಳ ಜನ ಸಂಪರ್ಕ ಮಾಡಿದ್ದಾರೆ ಬಟ್ ಅದೆಲ್ಲ ಇದ್ ಮುಂದೆ ಹೇಳಿಕೆ ಹೇಳ್ತಾ ಈಗ ಸೊಸೈಟಿ ಇಲೆಕ್ಟ್ರೊಸೈಟಿಗೆ ಏನ್ ಹೇಳಿದ್ರು ಅಲ್ಲ ಇಲೆಕ್ಟ್ ಸೊಸೈಟಿಗೆ ಏನ್ ಹೇಳಿದ್ರು ನಮ್ಮ ಪ್ರಶ್ನೆಗೆ ಒಂದು ಉತ್ತರ ಕೊಡಲ್ಲ ಬರೇ ನಾವು ಉತ್ತರ ಕೊಡದ್ರೆ ಹೆಂಗ್ ಗೊತ್ತಿದ್ರೆ ನಮ್ಮ ಪ್ರಶ್ನೆಗೆ ನೀವು ಒಂದ್ ಸ್ವಲ್ಪ ಉತ್ತರ ಕೊಡ್ಬೇಕು ಇಲೆಕ್ಟಿನ್ ಸೊಸೈಟಿಗೆ ಏನ್ ಹೇಳಿದ್ರು ಏನ್ ಹೇಳಿದ್ರು ರಿಸಲ್ಟ್ ಏನಾಯ್ತು ನಂದು ಅಂದ್ರ ಅದ ಜನ್ ರಿಸಲ್ಟ್ ಸುಳ ಅವ್ರಿಗೆ ಗೆಲ್ತಾರೆ ಇವ್ರಿಗೆ ಗೆಲ್ತಾರೆ ಹವಾ ಮಾಡ್ಕೊತ ಹೂ ಅಲ್ಲ ಹವಾ ಮಾಡ್ಕೊತ ಹೂವು ಅಂತ ಕಾಲಲ್ಲಿದ್ದು ಎಲ್ಲ ಜನ ಶಾಣೆ ಆದ ಮತದಾರ ಶಾಣೆ ಆದರೆ ಯಾರ ಕಡೆ ಸಂಸ್ಥೆ ಕೊಟ್ಟರೆ ಸರಿ ಐತೆ ಅನ್ನೋದ್ರ ಬಗ್ಗೆ ತಾಲೂಕಿನಲ್ಲಿ ಯಾರು ಕೊಡ್ಬೇಕು ಅನ್ನೋದ್ರ ಬಗ್ಗೆ ಚಿಂತನೆ ಮಾಡ್ತಾರೆ ಜಿಲ್ಲೆಯಲ್ಲಿ ಯಾರು ಕೊಟ್ಟರೆ ಸರಿ ಹಾಕೈತೆ ಅನ್ನೋದ ಬಗ್ಗೆ ಚಿಂತನೆ ಮಾಡ್ತಾರೆ ಬಹಳ ಶಾಣೆ ಆದ ಜನ ಈ ನನ್ನಷ್ಟು ನಾನು ಬರ್ತಾವೆ ಅವರು ಅವರು ಬರ್ತಾವ ಅಂತ ಹೇಳ್ತ ಅರ್ಥ ಇಲ್ಲ ಬಹಳ ಶಣೆ ಆದರೆ ಅದಾರ ಮತ್ತೆ ಎಜುಕೇಶನ್ ಅನ್ನೋದು ಇವತ್ತು ಪ್ರತಿಯೊಬ್ರು ಮನೆಯಾಗೈತಿ ಯಾರಿಗೆ ಹಾಕಿದ್ರೆ ಸರಿ ಏನು ಅನ್ನೋದು ಮತ್ತೀಗ ಬೆಳಗಾವಿ ಜಿಲ್ಲೆ ದುಡ್ಡು ಇಲ್ಲಿ ಈ ಬ್ಯಾಂಕ್ ಆದ್ರೆ ಇವತ್ತು ಐವತ್ತು ಲಕ್ಷ ಜನ ಬೀದಿ ಕೈಂಡ್ ಇನ್ಫಾರ್ಮೇಶನ್ ಡೈರೆಕ್ಟ್ ಅಂಡ್ ಇನ್ ಡೈರೆಕ್ಟ್ಲಿ ಡೈರೆಕ್ಟ್ ಅಂಡ್ ಇನ್ ಡೈರೆಕ್ಟ್ಲಿ ಐವತ್ತು ಜನರ ಸಂರಕ್ಷಣೆ ಮಾಡುವಂತ ಈ ಒಂದು ಬ್ಯಾಂಕು ಇವತ್ತು ಸ್ವಲ್ಪ ಏನಾದ್ರು ಅಂತ ತೊಂದರೆ ಆದ್ರೆ ಐವತ್ತು ಲಕ್ಷ ಕುಟುಂಬ ಇವತ್ತು ದಿವಸ ದಾರಿಗೆ ಬರುವಂತ ಪ್ರಸಂಗ ಬರ್ತದೆ ಬ್ಯಾಂಕ್ ಹುಳಿಬೇಕು ಬ್ಯಾಂಕ್ ಅನ್ನ ಗೊಳ್ಸಬೇಕು ಬೌಶಾ ಅಂತ ಸಂದರ್ಭದಲ್ಲಿ ಬ್ಯಾಂಕ್ ಅನ್ನ ಹುಳ್ಸಲಿಕ್ಕೆ ಸಾವಿಗೆ ನಿರ್ದೇಶಕ ಸ್ಥಾನ ಆಗಬೇಕು ಅಧ್ಯಕ್ಷರ ಆಗಬೇಕು ರಿಮೌರೆ ಅಂತ ಹೇಳಿ ಒಂದು ಏನಿದೆ ಅದಕ್ಕೆ ತಾವು ಲೀಡರ್ಶಿಪ್ ತಗೋತೀರಾ ಅಂತ ಅವಶ್ಯಕತೆ ಇಲ್ಲ ಲೀಡರ್ಶಿಪ್ ತಗೋಳ್ಳಂತ ಅವಶ್ಯಕತೆ ಇಲ್ಲ ಯಾರಲ್ಲಾ ಒಂದು ನಿಮಿಷ ಪ್ರಜಾರಂಗ ವ್ಯವಸ್ಥೆಯಲ್ಲಿ ಇರತಕ್ಕಂತ ಸಾರ್ವತ್ರಿಕ ಚುನಾವಣೆಗೆ ಲೀಡರ್ಶಿಪ್ ಅವಶ್ಯಕತೆ ಇರ್ತದೆ ಅಲ್ಲಿ ಎಜುಕೇಟೆಡ್ ಇರ್ತಾರೆ ನಾನ್ ಎಜುಕೇಟೆಡ್ ಇರ್ತಾರೆ ಬಟ್ ಇವತ್ತಿನ ದಿವಸ ಒಂದು ಬ್ಯಾಂಕಿಂಗ್ ಸೆಕ್ಟರ್ ನಲ್ಲಿ ಯಾರು ಲೀಡರ್ಶಿಪ್ ಅವಶ್ಯಕತೆ ಇರೋದಿಲ್ಲ ಅವರವ್ರ ತಾಲೂಕಾ ಅವರವ್ರ ಸೊಸೈಟಿಗಳು ಅವರವರ ಜನರ ದುಡ್ಡು ಈ ಬ್ಯಾಂಕ್ ಬ್ಯಾಂಕ್ನಿಲ್ಲದಂಥ ಸಂದರ್ಭದಲ್ಲಿ ಅಥವಾ ಸಾಲ ಇಲ್ಲಿ ಕೊಟ್ಟಂತ ಸಂದರ್ಭದಲ್ಲಿ ಬ್ಯಾಂಕ್ ಸರಿ ಇದ್ರೆ ಸೊಸೈಟಿ ಸರಿ ಇರ್ತಾವ ಸೊಸೈಟಿ ಸರಿ ಇದ್ರೆ ಬ್ಯಾಂಕ್ ಸರಿ ಇರ್ತದ ಆ ಒಂದು ನಿಟ್ಟಿನಲ್ಲಿ ಇವತ್ತು ದಿವಸ ಯಾರು ಲೀಡರ್ಶಿಪ್ ಇಲ್ಲದೇ ಅವರೇ ವೈಯಕ್ತಿಕವಾಗಿ ಮತದಾರನೇ ಚಿಂತನೆ ಮಾಡಿ ಸರಿಯಾದ ವ್ಯಕ್ತಿಗೆ ಮತ ಹಾಕ್ತಾನೆ ಅದಕ್ಕೆ ಲೀಡರ್ ಲೀಡರ್ಶಿಪ್ ಅವಶ್ಯಕತೆ ಇಲ್ಲ ಅನ್ನುವಂತ ಮಾತು ನಾನು ಅನ್ಸಿ ಇಲ್ಲ ಮಾತಾಡ್ತಾರ ನಮ್ಮ ರಿಸಲ್ಟ್ ಏನಾದ್ರು ನೋಡಿ ಹತ್ತೊಂಬತ್ತನೇ ಬೇಡ ಅಂತ ಹನ್ನೊಂದನೇ ಹನ್ನೊಂಬತ್ತನೇ ಬೇಡ ನಾವೇ ಅಂತ ಹೇಳ್ತಾ ಇದ್ದಾರೆ ಅವ್ರು ಹೇಳಿರ್ಬೋದು ಅದಕ್ಕೆ ನಾವು ಉತ್ತರ ಕೊಡುವಂತ ಅವಶ್ಯಕತೆ ನನಗಿಲ್ಲ ಅಲ್ಲ ಇಪ್ಪತ್ತೈದು ವರ್ಷ ನಂತರ ನಿಮ್ ಕೈಯಲ್ಲಿ ಐತಿ ನನಗೆ ಕೈ ಆಗಿತ್ತು ನಿನಕ ಅದು ನಮ್ಮ ಮಣಿ ಆಸ್ತಿ ಅಲ್ಲ ಅಪ್ಪಮಣಿ ಆಸ್ತಿನೂ ಆಸ್ತಿನಲ್ಲ ಇದು ನಮ್ಮ ಅಪನ ಮಣಿ ಆಸ್ತಿಲ್ಲ ಅವರಪ್ಪನ ಮಣಿ ಆಸ್ತಿನೂ ಇಲ್ಲ ಇನ್ನು ತಕ್ಕ ನಮ್ ನಮ್ಮ ಜಿಲ್ಲೆಯ ಜನರ ಕೈಯಾಗಿತಿ ಹಿಂದೂ ಇತ್ತು ಈಗೂ ಐತಿ ಮುಂದೂ ಜಿಲ್ಲೆ ಜಿಲ್ಲೆಯ ಜನರ ಕೈಯಾಗ ಇರ್ತೇವೆ ಅದ್ರೇರಿ ಫಲಿತಾಂಶ ಅದನ್ನು ಜಿಲ್ಲೆಯ ಜನತೆ ನಿರ್ಣಯ ಮಾಡಬೇಕು ನಾನ್ ಮಾಡಕ್ಕಾಗಲ್ಲ ಜಿಲ್ಲೆಯ ಜನ ನಿರ್ಣಯ ಮಾಡಬೇಕು ಅವಶ್ಯಕತೆ ಅವಶ್ಯಕತೆ ಬಿಡುವುದ ಅನಿಸಿಕೆ ಇನ್ನು ಇತಿಹಾಸದಲ್ಲಿ ಈಗ ಇಲ್ಲಿವರೆಗೆ ನಾನು ಹತ್ತೊಂಬತ್ ನೂರ ನಾ ಇಲ್ಲಿಗೆ ಇದು ನಾನು ನಾಮಪತ್ರ ಸಲ್ಲಿಸಿರುವುದು ಒಂಬತ್ತನೇ ಬಾರಿ ಈಗ ಎಂಟು ಸಲ ನಾಮಪತ್ರ ಸಲ್ಲಿಸಿ ಆಯ್ಕೆ ಸಾರಿ ಒಮ್ಮೆ ಮೊದಲನೇದ್ದು ಒಮ್ಮೆ ಹತ್ತೊಂಬತ್ತರ ಎಂಬತ್ತಾರರಲ್ಲಿ ಒಮ್ಮೆ ನಾಮಪತ್ರ ಸಲ್ಲಿಸಿನಿ ಅವಾಗ ಚುನಾವಣೆಯಾಗಿ ಆಯ್ಕೆ ಬಂದಿನಿ ಅದರ ನಂತರ ಏಳು ಸಲ ನಾನು ನಾಮಪತ್ರ ಸಲ್ಲಿಸಿದ್ರೆ ಅವಿರೋಧವಾಗಿ ಆಯ್ಕೆಯಾಗಿ ಬಂದಿನಿ ಇವತ್ತು ಸಲ್ಲಿಸಿದ್ದು ನಾವು ಒಂಬತ್ತನೇ ಬಾರಿಗೆ ಈ ಒಂದು ಸಂದರ್ಭದಲ್ಲಿ ಇಲ್ಲಿವರೆಗೆ ಪೆನಲ್ ನನಗಿ ನಮ್ಮ ಜಿಲ್ಲೆಯಲ್ಲಿ ಆಗಿಲ್ಲ ಅದ್ರ ಅವಶ್ಯಕತೆ ಕಂಡು ಬಂದಿಲ್ಲ ಅವಿರೋ ಆಯ್ಕೆ ಬಹುಶಃ ನನಗೆ ಅದ್ರ ಬಗ್ಗೆ ನನ್ ಗಮನದಲ್ಲಿ ನಡೆದ್ರು ಅದನ್ನ ನಾವು ಅದಕ್ಕೆ ಅವಿರೋಧ ಆದ್ರೂ ಸಹಿತ ಶಿದ್ರಿದ್ದೀವಿ ಜನಸೇವೆಯನ್ನ ಸಹಕಾರಿ ಕ್ಷೇತ್ರವನ್ನ ಬ್ಯಾಂಕ್ ಅನ್ನ ಸೊಸೈಟಿಯನ್ನ ಜಿಲ್ಲೆಯ ರೈತಾಪಿ ವರ್ಗದವನ್ನ ಉಳಿಸೋದೊಂದೇ ನಮ್ಮ ಕೆಲಸ ಕಾರ್ಯ ನೀವು ಅಧ್ಯಕ್ಷರಾಗಿ ಕೆಳಗಿಳಿದ ಮೇಲೆ ನಾವು ಎರಡ್ ನೂರು ಕೋಟಿ ಲಾಭ ಮಾಡಿದೀವಿ ಡಿಪಾಸಿಟ್ ಹೆಚ್ಚಾಗಿತ್ತು ಎರಡ್ನೂರ್ ಕೋಟಿ ಲಾಭ ಮಾಡೋ ಪ್ರಶ್ನೆ ಅಂಕಿ ಅಂಶ ತಗೊಂಡ್ಬರಿ ನಾ ಬರ್ತೀನಿ ಅವಾಗ ಹೇಳ್ಕೊತ ಹೇಳ್ತೀನಿ ಬೇಕಾದ ಅಂಕಿ ಅಂಶ ನೋಡ್ರಿ ಒಂದ್ ಅಂಕಿ ಅಂಶ ನಾನು ಬೇಕಾದಷ್ಟು ಹೇಳ್ತೀನಿ ಅದ್ರ ಬಗ್ಗೆ ಬೇಡ ಅವ್ರು ಯಾರು ಹೇಳ್ತಾರೋ ಅವ್ರಿಗೆ ಅಂಶ ತಗೊಂಡ್ ಬರ್ಲಿಕ್ಕೆ ಹೇಳಿ ನಾನು ಬರ್ತೀನಿ ಅನ್ನೋ ಕಡಿಮೆ ಅನ್ನೋದ್ರ ಬಗ್ಗೆ ವಿವರಣೆ ಕೊಡ್ತೀನಿ ನಾನು ರೆಡಿ ಮಾಡ್ಕೊಂಡಿದ್ದಾರೆ ನಿಮ್ಮ ಅಪೋಸಿಟ್ ಗ್ರೂಪ್ ಏನಿದೆ ನನ್ನ ಅಪೋಸ್ ಯಾರು ಇಲ್ಲ ಅದು ನೀಡ್ಸಕತ್ತಿದೀ ಅದು ನಿನ್ನ ಅಪೋಸಿಷನ್ ಪೆನಲ್ ನನ್ನ ಅಪೋಸಿಷನ್ ಯಾರು ಇಲ್ಲ ನಿನ್ನ ಅಪೋಸಿಷನ್ ಪೆನಲ್ ಯಾರು ಯಾರು ನನ್ಗ್ರೆ ನಾವು ನೋಡ್ರಿ ನಾನು ನನ್ನ ವೈಯಕ್ತಿಕವಾಗಿ ನಾ ಹೇಳ್ತಾ ಇದೀನಿ ನನ್ನ ವಿರೋಧವಾಗಿ ಪೆನಲ್ ಆಗಲಿ ಮತ್ತೊಂದಾಗಲಿ ಇನ್ನೊಂದಾಗಲಿ ಇಲ್ಲ ಭಾವಿಸ್ಕೊಂಡು ಭವಿಷ್ಕೊಂಡು ಚುನಾವಣೆಗೆ ಸ್ಪರ್ಧೆ ಮಾಡಾಕತ್ತೀನಿ ಸ್ಪರ್ಧೆ ಮಾಡ್ತೀನಿ ಆಯ್ಕೆಯಾಗಿ ಬರ್ತೇನೆ ಅಲ್ಲ ನಮ್ಮ ನಾವು ನಾವು ಒಬ್ಬ ಬರ್ತೇನೆ ನನ್ನ ನನ್ನ ಜೊತೆಗೆ ನನ್ನ ಸಮಾನ ಮನಸ್ಕರು ಬಹಳ ಜನ ಬರ್ತಾರೆ ಅಧ್ಯಕ್ಷ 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 ಆಕಾಂಕ್ಷಿ ನಾನಲ್ಲ ಯಾಕಂದ್ರೆ ನಲ್ವತ್ತು ವರ್ಷ ಮಾಡಿದೀನಿ ನಲ್ವತ್ತು ವರ್ಷ ಮಾಡಿದೀನಿ ರೈತರ ಏನು ಸಾಲ ಮನ್ನಾದಲ್ಲಿ ಅತಿ ಹೆಚ್ಚಿನ ಅನುಕೂಲತೆ ನಮ್ಮ ಜಿಲ್ಲೆಗೆ ಇವತ್ತು ದಿವಸ ಸಾಲ ಮಣ್ಣಾದಲ್ಲಿ ಬೆಳೆ ಕರ್ನಾಟಕ ರಾಜ್ಯದಲ್ಲೇ ಅತಿ ಹೆಚ್ಚು ಸಾಲ ಮಣ್ಣಾದ ಲಾಭ ತಗೊಂಡಂತ ನಮ್ಮ ಜಿಲ್ಲೆಯ ರೈತರು ಬಹುಶಃ ಮೂರು ಲಕ್ಷ ಎಂಬತ್ತೊಂದು ಸಾವಿರ ಜನ ರೈತರಿಗೆ ಸರ್ ಸಾವಿರ ಮೂರು ಸಾವಿರದ ನಾಲ್ಕುನೂರು ಕೋಟಿವರೆಗೆ ಸಾಲ ಮಣ್ಣಾಗಿದೆ ಅದ್ರ ಜೊತೆಗೆ ಇವತ್ತು ನಾಲ್ಕು ಲಕ್ಷ ಐವತ್ತು ಎಂಟು ಸಾವಿರ ಜನರಿಗೆ ಮೂರು ಸಾವಿರದ ಆರುನೂರು ಕೋಟಿ ಸಾಲ ವಿತರಣೆ ಮಾಡಿದ್ದೀವಿ ಶೂನ್ಯ ಬಡ್ಡಿ ದರದ್ದು ಆ ಸಂತೃಪ್ತಿ ನನಗೈತಿ ಮುಂದೂ ಬರುವಂತ ದಿನಮಾನಗಳಲ್ಲಿ ಆಡಳಿತ ಆಡಳಿತ ಮಂಡಳಿ ಇದೇ ನಿಟ್ಟಿನಲ್ಲಿ ನಡ್ಕೊಂಡು ಹೋಗಬೇಕು ರೈತರ ಹಿತ ಕಾಪಾಡಬೇಕು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಎಲ್ಲ ಸೌಲಭ್ಯಗಳನ್ನ ಅವ್ರ ಮನೆಗೆ ಹೋಗಿ ತಲುಪಿಸುವಂತ ಕೆಲಸ ಮಾಡ್ತಾರೆ ಹೆಚ್ಚಾಗಿದೆ ಐ ಆಮ್ ನಾಟ್ ಆಫೀಸರ್ ಆಫ್ ದಿಸ್ ಬ್ಯಾಂಕ್ ಎಲ್ಲ ಮಾಹಿತಿ ಇರತ್ತಿ ಅದ್ರ ಬಗ್ಗೆ ನಾ ಮಾಹಿತಿ ತಗೊಂಡಿಲ್ರಿ ಯಾಕಂದ್ರೆ ಮತ್ ಇನ್ನೊಂದ್ ಹೇಳ್ತನು ಬ್ಯಾಂಕಿಂದ ಒಂದು ಗೌಪ್ಯತೆ ಅದನ್ನ ಗಮನಕ್ಕೆ ತರ್ತೀನಿ ಯಾರು ಇಟ್ರು ಯಾರು ತಕೊಂಡ್ರು ಯಾರು ಸಾಲ ತಕೊಂಡ್ರು ಅನ್ನೋದ್ರ ಬಗ್ಗೆನೂ ಬಹಿರಂಗಪಡಿಸುದು ಬ್ಯಾಂಕಿನ ಒಂದು ವರ್ಚಸ್ಗೆ ಸರಿ ಧಕ್ಕೆ ತರ್ತದ ಇಟ್ರುನು ಇಟ್ಟದ್ದು ಹೇಳಿದ್ರು ಅದಕ್ಕೆ ಧಕ್ಕೆ ತರ್ತದೆ ಒಂದ್ ಬ್ಯಾಂಕು ತನ್ನದೇ ಆಗಿರ್ತಕ್ಕಂಥ ಒಂದು ಗೌಪ್ಯತೆಯನ್ನು ಕಾಪಾಡದ ಮುಖಾಂತರ ಜನರ ಗ್ರಾಹಕರ ಸೇವೆ ಮಾಡೋದು ಅದನ್ನ ಕೆಲಸ ಅಂತ ಮಾಡ್ತದೆ ಸಿರೇಶ್ವರ ಬ್ಯಾಂಕಿನ ಗುರುತ ಇಟ್ಟಿದ್ದಾರೆ ಆ ಒಂದ್ ಕಾರ್ಣಕ್ಕಾಗ ಗುಂ ಜಾಸ್ತಿ ಆಗೈತಿ ಅವನಿಗೆ ಆ ಕಾರಣಕ್ಕಾಗಿ ಅವನ ಅಲ್ಲಿಂದದ್ದು ಏನಿಲ್ಲಾ ಒಂದ್ ಕಾರಣಕ್ಕ ನಾವ್ ಪ್ರಶ್ನೆ ಕೇಳಲಿಲ್ಲ ಸರಿಗ ಬೆಲ್ಲದ ಬೇಕಾಗಬೇಡಿ ರಾಮ ವತಿನಿ ಲಕ್ಷ್ಮಣ ಒಂದ್ ಆಗ್ಬೇಕಂತ ನಿಮ್ಮ ಅಭಿಮಾನಿಗಳ ಜನರು ಜನರ ಅಭಿಪ್ರಾಯ ಐತಿ ಒಂದ್ ದಿವು ಒಂದ ದಿವು ಮತ್ತಿನ್ ಹೆಂಗ್ ಒಂದ್ ಆಗೋನ್ ಗೊತ್ತಿಲ್ಲ ಇವು ಕೂಡ ಹೆಗಲ್ ಮಕ್ಕ ಎಕ್ ಟೈಕ್ ಹಾಕೊಂಡ್ ಬರ್ಬೇಕೇನು ಗೊತ್ತಿಲ್ಲ ಇಲ್ಲ ಕುಡಿಲ ಅಲ್ಲಿ ಕುಡೀತೀನಿ ಪ್ರಾರಂಭ ದಿನಗಳಲ್ಲಿ ಅದನ್ನ ಅವಲೋಕನ ಬ್ಯಾಂಕ್ ದಿವಾಳಿ ಆಗುವಂತ ಸಾಧ್ಯತೆ ಈಗ ತೊಂಬತ್ತಾರ ಏನಾಗಿತ್ತು ತೊಂಬತ್ತಾರ ಏನಾಗಿತ್ತು ಬ್ಯಾಂಕಿನ ಇತಿಹಾಸದಾಗ ನೋಡ್ರಿ ಯಾಕಂದ್ರೆ ಬ್ಯಾಲೆನ್ಸ್ ಶೀಟ್ ನೋಡ್ರಿ ಬ್ಯಾಲೆನ್ಸ್ ಶೀಟ್ ದಾಗ ಏನಿತ್ತು ನೋಡ್ರಿ ಬ್ಯಾಂಕ್ ಇವತ್ತು ಹತ್ತೊಂಬತ್ತರ ತೊಂಬತ್ತಾರರಲ್ಲಿ ಪಗಾರ ಕೊಡಕ್ಕೆ ರೊಕ್ಕ ಇದಕ್ಕಿಲ್ಲ ಮುಗಿಸ್ತು ನಮ್ ದುಡ್ಡು ಕೊಡ್ರಿ ನಮ್ ದುಡ್ಡು ಕೊಡ್ರಿ ಅನ್ನುವಂಥ ಜನ ಬಂದು ನನಗೆ ಹೆಚ್ಚರ ಫಾರ್ ಎಕ್ಸಾಂಪಲ್ ಈ ಬಸವೇಶ್ವರ ಬ್ಯಾಂಕ್ ಇಂದ ಬಸವೇಶ್ವರ ಬ್ಯಾಂಕ್ ಬೆಳಗಾಂದು ಕತ್ತಿ ಶೆಟ್ಟ್ರ ಚೇರ್ಮನ್ ಇದ್ರು ಅವರೇ ನನಗೆ ಫೋನ್ ಮಾಡ್ರು ಈ ಬ್ಯಾಡಪಾಣಿ ಬ್ಯಾಂಕ್ ಏನೋ ಮುಚ್ಚಾಗತ್ತೈತೆ ಅಂತ ನಮ್ಮ ದುಡ್ಡು ನಮಗೆ ಕೂಡ್ರೆ ಅವಾಗ ಕೂಡ ಅಂದಾಗ ಇಲ್ಲರಿ ಅನ್ನೋರು ನಮ್ಮ ಮಣಿಗೆ ಬಂದುಬಿಟ್ಟೆ ಬಿಟ್ಟು ಅವ್ರ ಮಣಿಗೆ ಹೋದಿ ನಾನು ಜವಾಬ್ದಾರಿ ನಾನದಿ ನಾನು ಆಸ್ತಿ ಬರ ಕೊಡ್ತೀನಿ ಅದ್ರ ದಯಮಾಡಿ ಪರಿಸ್ಥಿತಿ ಸರಿ ಇಲ್ಲ ಕೇಳಬೇಡ್ರಿ ಕೊಡ್ತೀನಿ ಬಟ್ ಅದೇ ದುಡ್ಡನ್ನು ನನ್ನ ಮ್ಯಾಗ ಭರವಸೆ ಮ್ಯಾಗೆ ಬಿಟ್ರು ಹಂತ ಹಂತವಾಗಿ ಪ್ರಗತಿ ಮುಖಾಂತರ ಎರಡು ಸಾವಿರದ ಐದು ಆರರಲ್ಲಿ ಲಾಭ ಮಾಡಿದೀವಿ ಬ್ಯಾಂಕಿಂದು ಮತ್ತು ಏಳನೇ ಎರಡು ಸಾವಿರದ ಆರು ಏಳರಲ್ಲಿ ಅವ್ರ ದುಡ್ಡನ್ನು ತಿರುಗಿ ಕೊಟ್ಟಿದ್ದೀವಿ ಅದೇನೋ ಭರವಸೆ ಇರುತ್ತೆ ಜನರಲ್ಲಿ ಅದು ದಿವಾಳಿ ಆದ ತಕ್ಷಣ ಮತ್ತು ನಾವು ಬಂದು ಅದು ಸರಿ ಮಾಡಿದ್ದೀವಿ ಅವಾಗ ಯಾರೂ ಅಧ್ಯಕ್ಷರ ಆಗಂದ್ರೆ ಆಗಲಿಲ್ಲ ಈ ನಾನು ಮಾಡ್ರು ನಾ ಆದ್ವಿ ಮತ್ತು ಸಿಬ್ಬಂದಿಯ ಸಹಕಾರ ಮತ್ತು ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಪಕ್ಷಾತೀತವಾಗಿ ಎಲ್ಲ ರಾಜಕೀಯ ಹಿರಿಯರ ಒಂದ ಸಹಕಾರ ಮಾರ್ಗದರ್ಶನದಲ್ಲಿ ಈ ಸಂಸ್ಥೆ ಬೆಳೆದಿದೆ ಉನ್ನತ ಮಟ್ಟಕ್ಕೆ ಬೆಳೆದಿದೆ ಇನ್ನೂ ಉನ್ನತವಾಗಿ ಕೆಲಸ ಮಾಡ್ತೇನೆ ಆತ್ಮವಿಶ್ವಾಸ ಬ್ಯಾಂಕಿಂಗ್ ಬ್ಯಾಂಕಿಂಗ್ನಾಗ ಹೆಚ್ಚು ನಾಲೆಜ್ ಇದ್ದವ್ರು ಬರಬಾರ್ದಿಲ್ಲ ಇಷ್ಟೇ ಅದ್ರ ಸಲ ನಮ್ಮ ವಿಲನ್ ಮಾಡ್ತಾರೆ ಬ್ಯಾಂಕಿಂಗ್ನಾಗ ನಾಲೆಜ್ ಯಾವಾಗ ಹೆಚ್ಚೈತಿ ಅವ್ರು ಈ ಬ್ಯಾಂಕಿಗೆ ಬರಬಾರ್ದು ಅನ್ನೋದು ಅಪೇಕ್ಷೆ

ಆಡಳಿತದವರು ಹೊರಗಿನವರು ಒಳಗಿನವರು ಪ್ರಶ್ನೆ ಬರಂಗಿಲ್ಲ ಈ ತಾಲೂಕಾ ಮಟ್ಟಕ್ಕೆ ನಾವು ರಾಜಕೀಯ ಮಾಡಕ್ಕೆ ಹೋದ್ರೆ ಹೊರಗಿನವರು ಪ್ರಶ್ನೆ ಬರ್ತದೆ ಅದು ಜಿಲ್ಲೆ ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಜನರ ದುಡ್ಡು ಸಾಮಾನ್ಯ ವರ್ಗ ಮಧ್ಯಮ ವರ್ಗ ಕೆಳವರ್ಗ ಮೇಲ್ವರ್ಗ ಸಂಘ ಸಂಸ್ಥೆಗಳು ಎಲ್ಲರೂ ದುಡ್ಡು ನಮ್ಮ ಅದ ಆ ಒಂದು ಈ ಬ್ಯಾಂಕ್ ಎಷ್ಟು ಸುರಕ್ಷಿತವಾಗಿ ಐತೋ ಅಷ್ಟೇ ಬೆಳಗಾವಿ ಜಿಲ್ಲೆ ಸುರಕ್ಷಿತವಾಗಿ ಐತಿ ಪ್ರತಿಯೊಬ್ರು ಸುರಕ್ಷಿತವಾಗಿದ್ದಾರೆ ಅನ್ನುವಂಥ ಭಾವನೆಯಲ್ಲಿ ಇವತ್ತು ದಿವಸ ಹೇಳ್ತಾ ಇದ್ದೀನಿ ಇವತ್ತು ನಾವು ಒಬ್ಬನೇ ಇರ್ಬೋದು ಇನ್ನೊಬ್ಬನೇ ಇರ್ಬೋದು ಆದ್ರೆ ಎಲ್ಲಿ ತಪ್ತರ ಅವಾಗ ಎಚ್ಚರಿಕೆ ಕೊಡುವಂತ ಕೆಲಸ ನಾವ್ ಮಾಡ್ಬೇಕಾಗ್ತದ ಅವ ಅಥವಾ ಇವತ್ತು ವ್ಯವಸ್ಥೆ ನಡೆಸಬೇಕಂದ್ರೆ ನಮ್ಮ ಈಗ ಅನುಭವ ನಮ್ ಕಡೆ ಇರ್ತದ ಅವ್ರ ಯಾರು ಕೇಳ ಅನುಭವ ಮಾರ್ಗದರ್ಶನ ಅನುಭವವನ್ನ ಅವ್ರ ಜೊತೆ ಹಚ್ಕೋತ್ನ ಯಾರೋ ಅವ್ರ ಯಾರೋ ಅವಿಂದ ದೂರ ಇಡಬೇಕು ಮಾಡಬೇಕು ಜಿಲ್ಲಾ ಜನ ನಿರ್ಣಯ ಮಾಡ್ತಾರೆ ಹೊಟ್ಟಾಗಿ ಯಾವ ಕ್ಷೇತ್ರದಲ್ಲಿ ಉತ್ತರ ಕೊಟ್ಟಿದಾರ ಕಿಡ್ನಾಪ್ ಮಾಡುವಂತದ್ದು ಆಯ್ತು ಎಲ್ಲವೂ ಗಲಾಟೆಗಳಾದವು ಅವೆಲ್ಲ ಈಗ ಈಗ ಬದಲಾದಂತ ರಾಜಕಾರಣದಲ್ಲಿ ಇವತ್ತಿನ ವ್ಯವಸ್ಥೆ ಅಂತ ಗಲಾಟೆ ಆದದಕ್ಕೆ ಇವತ್ ನಿವ್ಸ ಮಣ್ಣಿ ರಿಸಲ್ಟ್ ಹಂಗ ಆಗ್ಯದ ಅದನ್ನು ತನ್ನ ಗಮನ ತಮ್ಮ ಗಮನಕ್ಕೆ ಹೇಳಿ ಒಂದು ಜಿಲ್ಲೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಸ್ಪಷ್ಟೀಕರಣ ಕೊಡಿ ಈ ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ತಾವು ಹತ್ತು ವರ್ಷಗಳ ಕಾಲ ಜಾಸ್ತಿ ಆಡಳಿತ ಮಾಡ್ರಿ ಮಾಡಿದ್ರೆ ಜಾರಕಿಹೊಳಿ ಅವರು ನಿಮ್ಮ ಅಧ್ಯಕ್ಷರಾಗಲಿಕ್ಕೆ ಅವ್ರು ಕಾರಣರಾದ್ರು ನಲವತ್ತು ವರ್ಷ ನಾನು ಈ ಬ್ಯಾಂಕಿನ ನಲವತ್ತು ವರ್ಷ ಈ ಬ್ಯಾಂಕಿನ ಬ್ಯಾಂಕಿನಲ್ಲಿ ಸೇವೆ ಮಾಡಿದ್ದೀನಿ ಹತ್ತು ವರ್ಷ ಅಧ್ಯಕ್ಷನಾಗಿ ಸೇವೆ ಮಾಡಿದ್ದೀನಿ ಸಾರಿ ಹತ್ತು ವರ್ಷ ನಿರ್ದರ್ಶನಾಗಿ ಸೇವೆ ಮಾಡಿದ್ದೀನಿ ಐದು ವರ್ಷ ಉಪಾಧ್ಯಕ್ಷನಾಗಿ ಸೇವೆ ಮಾಡಿದ್ದೀನಿ ಇಪ್ಪತ್ತೈದು ವರ್ಷ ಅಧ್ಯಕ್ಷನಾಗಿ ಈ ಸಂಸ್ಥೆಯ ಕೆಲಸ ಮಾಡಿದ್ದೀನಿ ನಲವತ್ತು ವರ್ಷ ಇದ್ದಾಗಲೂ ಇಡೀ ಆಡಳಿತ ಮಂಡಿ ನನ್ನ ಬೆನ್ನದ ನಾನು ನಿಂತ್ಕೊಂಡು ಬ್ಯಾಂಕನ್ನ ವ್ಯವಸ್ಥಿತವಾಗಿ ನಡೆಸಲಿಕ್ಕೆ ಎಲ್ಲರೂ ಸಹಕಾರ ಮಾಡಿದ್ದಾರೆ ನಮ್ಮ ಅಧ್ಯಕ್ಷರಾಗ್ಲಿಕ್ಕೆ ಹಿಂದೆ ಏನಂತಂದ್ರೆ ಜಾರಕಿಹೊಳಿ ಅವರ ಪಾತ್ರ ಇತ್ತು ಅನ್ನೋ ಒಂದು ಚರ್ಚೆ ಇದೆ ಅದಕ್ಕೆ ಸ್ಪಷ್ಟೀಕರಣ ನಾವು ಅಧ್ಯಕ್ಷನಾಗಿ ಮಾಡಿದ್ದೀವಿ ಪಾತ್ರ ಇತ್ತು ಅಥವಾ ಇಲ್ಲ ಅಂತ ಯಾರು ಹೇಳಿದ್ದಾರೆ ಪಾತ್ರ ಇತ್ತು ನೋಡಿ ಇದ್ದದನ್ನು ನಿಜ ಏನು ಒಪ್ಪೊಳಿಕೆ ಏನ್ ಮಾಡಕ್ಕಾಗಿಲ್ಲ ಪಾತ್ರ ಇತ್ತು ಇದ್ದದನ್ನು ಒಪ್ಪೋತೀನಿ ಆದ್ರೆ ಒಬ್ಬರಿಗಿಂತ ಹದಿನಾರು ಜನರನ್ನ ವಿಶ್ವಾಸ ತಗೊಂಡು ಬ್ಯಾಂಕ್ ಅನ್ನು ನಡೆಸಿದಂತ ಒಂದು ನನಗೆ ಅನುಭವ ಸಿಕ್ಕಿದೆ ಮತ್ತು ವ್ಯವಸ್ಥಿತವಾಗಿ ನಡೆಸಿದೀನಿ ಜನರಿಗೆ ಜಿಲ್ಲೆಯ ರೈತರಿಗೆ ಎಲ್ಲಾ ರೈತರಿಗೆ ಸಾಲ ರೂಪದಲ್ಲಿ ಅಥವಾ ಅವ್ರಿಗೆ ಸಾಲ ಮಣ್ಣ ರೂಪದಲ್ಲಿ ಹೆಚ್ಚಿನ ಲಾಭವನ್ನು ತಂದು ಕೊಡುವಂತ ಪ್ರಯತ್ನವನ್ನು ಮಾಡಿದ್ರಿ ಮುಂದಿನ ದಿನವಾದ ನಿಮ್ಮೆಲ್ಲ ಸಹಕಾರ ಬ್ಯಾಂಕ್ ಜೊತೆ ನಮ್ಮ ಜೊತೆ ಇರಲಿ ಅಂತಿ ವರ್ಷ ಜಾರಕಿಹೊಳಿ ಯಾವ ರೀತಿ ನೀವು ವಿಶ್ಲೇಷಣೆ ಮಾಡಬಹುದು ನೀವ್ ಹೆಂಗ್ ಬೇಕಾದಂಗ ವಿಶ್ಲೇಷಣೆ ಮಾಡಿಗೂ ಒಂದೇ ಯಮುನಾ ಕುಟುಂಬ ಮತ್ತು ಯಮನ ಜಮುನಾ ಯಾರ್ಡ್ ಅನ್ನ ಯಾಕದು ಅಲ್ಲ ಎರಡನೇ ಯಾಕ ಹೇಳ್ರಿ ಹಂಗಿಲ್ಲ ಹ ಇದು ಬುದ್ಧಿ ಸೃಷ್ಟಿ ಬುದ್ಧಿ ಸೃಷ್ಟಿಗಳು ಬೇರೆ ಬೇರೆ ದಿಕ್ಕುಗಳಿಗೆ ಹೋದಾಗ ಅನಿವಾರ್ಯವಾಗಿ ಹೊಡಿತಾವ್ ಬುದ್ಧಿ ಸೃಷ್ಟಿ ಬೇರೆ ಬೇರೆ ಹೋದಾಗ ಎರಡು ಆಗ್ತಾವ ಮುಂದ್ ಬುದ್ಧಿ ಸೃಷ್ಟಿ ಬುದ್ಧಿ ಸೃಷ್ಟಿ ಸರಿ ಆದ್ರೆ ಅವಾಗ ಒಂದು ಆಗ್ಬಹುದು ಯಾರು ಹೆಣ್ಣಂಗಿಲ್ಲ ಬುದ್ಧಿ ತನ್ನಷ್ಟು ತಾನೇ ಸೃಷ್ಟಿ ಆಗ್ತದೆ ಆ ಮಾರ್ಗವನ್ನು ಹಿಡಿತದೆ Okay, okay All right. thank, thank you. you. Thank you.